ಯಾವುದೇ ವ್ಯಕ್ತಿಗಾಗಲಿ ಅಥವಾ ಒಬ್ಬ ಅಭ್ಯರ್ಥಿಗಾಗಲಿ ಸ್ನೇಹಿತರೆ, ಮುಖ್ಯವಾಗಿ ಆತ ಓದಬೇಕು ಅಂದರೆ ಆತನಿಗೆ ಅವಶ್ಯಕತೆ ಇರಬೇಕು. ಯಾರಿಗೆ ಅವಶ್ಯಕತೆ ಇದೆಯೋ ಆ ವ್ಯಕ್ತಿ ಯಾವುದೇ ಕುಂಟು ನೆಪವನ್ನು ಒಡದೆ ತಾನು ಅಧ್ಯಯನದಲ್ಲಿ ತೊಡಗ್ತಾನೆ, ನಿರಂತರ ಅಧ್ಯಯನ ಮಾಡ್ತಾನೆ, ಸತತ ಪ್ರಯತ್ನ ಮಾಡ್ತಾನೆ, ಅಂತಿಮವಾಗಿ ಜಯವನ್ನು ಗಳಿಸ್ತಾನೆ. ಆದರೆ ಯಾರಿಗೆ ಅದರ ಅವಶ್ಯಕತೆ ಬೀಳಲ್ವೋ, ಅಂದರೆ ನನಗೆ ಜಾಬು, ಒಂದು ಸರ್ಕಾರಿ ಹುದ್ದೆ ಬೇಕು ಅನ್ನೋದಕ್ಕಿಂತ ಅದರ ಅವಶ್ಯಕತೆ ಭಾಳ ಬೀಳ್ಬೇಕು ನಮಗೆ. ಅದರಿಂದನೇ ನನ್ನ ಮುಂದಿನ ಬದುಕು ಸುಗಮವಾಗಲಿದೆ, ಅದರಿಂದನೇ ನನ್ನನ್ನು ನಂಬಿಕೊಂಡಿರ್ತಕ್ಕಂಥ ನಮ್ಮ ತಂದೆ ತಾಯಿಗಳಿಗೆ ಬೆಳಕಾಗಲಿದೆ, ಅದರಿಂದಲೇ ನಾನು ನಮ್ಮ ಬೆಳೆದು ನಿಂತಿರ್ತಕ್ಕಂಥ ತಂಗಿ ಅಥವಾ ಅಕ್ಕನನ್ನ ವಿವಾಹವನ್ನು ಮಾಡಿಕೊಡಬೇಕು, ಅದರಿಂದಲೇ ನಮ್ಮ ತಂದೆಯವರು ನಮ್ಮನ್ನು ಕಲಿಸಲಿಕ್ಕೆ, ನಮ್ಮನ್ನು ಬೆಳೆಸಲಿಕ್ಕೆ ಮಾಡಿರ್ತಕ್ಕಂಥ ಸಾಲದ ಹೊರೆಯನ್ನು ನಾವು ಕಡಿಮೆ ಮಾಡಬೇಕು ಅನ್ನೋದಾದರೆ ನಾವು ಓದಿನಲ್ಲಿ ನಿರಂತರವಾಗಿ ಅಭ್ಯಾಸದಲ್ಲಿ ತೊಡಗಲಿಕ್ಕೆ ಅದು ಪ್ರೇರಣೆ ಆಗ್ತದೆ. ಅದು ಮನಸ್ಸಲ್ಲಿ ಬರಬೇಕು ಬಿಟ್ರೆ ಸುಮ್ಮನೆ ಏನೋ ಒಂದು ಬೇರೆ ನೆಪ ಮಾತ್ರಕ್ಕೆ ಬರಲು ಸಾಧ್ಯವಿಲ್ಲ ಸ್ನೇಹಿತರೆ. ಯಾವ ವ್ಯಕ್ತಿಯಲ್ಲಿ ಅಂತರಾಳದಿಂದ ಆತ ಏನು, ಆತನಿಗೆ ಜಾಬು ಯಾಕೆ ಬೇಕು ಎಂಬ ಪರಿವೆ ಇದ್ದರೆ ನಿಜಕ್ಕೂ ಎಂಥದೇ ಕಷ್ಟಗಳಿಗೆ ಎದುರಾದರೂ ಆತ ತನ್ನ ಗುರಿಯನ್ನು ಮುಟ್ಟದೆ ವಿಶ್ರಮಿಸಲಾರ. ಖಂಡಿತ ಇದು.